ಭಗವಂತನೇ ನಿಜವಾದ ತಂದೆ, ಭಗವತಿಯೇ ನಿಜವಾದ ತಾಯಿ. ಅದಕ್ಕೆ ಮಾತಾಶ್ಚ ಪಾರ್ವತಾದೇವಿ ಪಿತಾದೇವೋ ಮಹೇಶ್ವರ. ಅಪ್ಪ ನಮಗ ಶಿವನೇ, ಅವ್ವ ನಮ್ಮವ್ವ ಪಾರ್ವತಿ. ಅವ್ರು ಮಾಡಿದ್ದು ಹಂಗೆ ನಮ್ಮ ಕೈಯಾಗ ಅಪ್ಪ ಅಮ್ಮ ನಮ್ಮ ಮಕ್ಳು ಹುಡ್ಸೋ ತಾಕತ್ತಿತ್ತಂದ್ರೆ ಎಲ್ಲರೂ ಬೆಳ್ಳನ ಮಕ್ಕಳ, ಅದೇ ಚಂದನ ಮಕ್ಕಳ, ನೆಟ್ಟನ ಮೂಗ, ಅವ್ರಿಗೆ ಕೈಯಾಗ ಬೇಕು ಗಂಡು ಬೇಕಾರೆ ಗಂಡು, ಹೆಣ್ಣು ಬೇಕಾದ್ರೆ ಹೆಣ್ಣು ಮಾಡ್ಕೊಂತಿದ್ರು.
ಹೌದು.
ನಮ್ಮ ಅಪ್ಪ ನಮ್ಮವ್ವ ನಿಜವಾಗಿಯೂ ಪಾರ್ವತಿ ಪರಮೇಶ್ವರ ಅದಾರ. ಅದಕ್ಕೆ ಯಾರಿಗೆ ಅಪ್ಪ ಅಮ್ಮ ಸಿಕ್ಕಿಲ್ಲ, ಅಪ್ಪ ಅಮ್ಮನ ಪ್ರೀತಿ ಕಂಡಿಲ್ಲ, ಕೆಲವರಿಗೆ ಅಮ್ಮನ ಕಳ್ಕೊಂಡಿರ್ತಾರೆ, ಕೆಲವರು ಅಪ್ಪನ ಕೆಲವರು ಅನಾಥರು ಇರ್ತಾರೆ. ನಿಜವಾಗಿಯೂ ಎಲ್ಲ ಅನಾಥರಿಗೆ ನಾಥ ಶಂಕರ. ನೀವು ಇದೊಂದು ಭಾವನೆ ಮಾಡ್ಕೊಂಡು ನೋಡ್ರಿ, ನೀವು ನಿಮ್ಮ ಜೀವನದೊಳಗೆ ನಮ್ಮವ್ವ ಸಾಕ್ಷಾತ್ ಪಾರ್ವತಿ, ನಮ್ಮಪ್ಪ ಸಾಕ್ಷಾತ್ ಪರಮಾತ್ಮ. ಈಗ ಸದ್ಯ ಅದಾರಲ್ಲ ಅಪ್ಪ ಅಮ್ಮ, ಅವರಲ್ಲೇ ಆ ಭಾವನೆ ಮಾಡಿದ್ರೂ ದೊಡ್ಡ ಲಾಭ ಐತೆ.
ಹೌದು.
ತಂದೆ ತಾಯಿಗೆ ಬೆದ್ದು ಕೂಡಲೇ ನಮಸ್ಕಾರ ಮಾಡೋದು, ಅವರೇ ಶಿವ ಪಾರ್ವತಿ ಅಂತ ತಿಳ್ಕೊಂಡು ಅವ್ರ ಮಾತು ಮೀರದಂಗೆ ನಾವು ನಡ್ಕೊಳಕ್ ಚಲೋ ಮಾಡಿದ್ವಿ ಅಂದ್ರೆ ನಮ್ಮೊಳಗೆ ಎಂಥ ತಾಕತ್ತು ಬರ್ತದೆ ಗೊತ್ತಾ? ನಮ್ಮ ಸನಾತನ ಧರ್ಮ ಮಾತೃದೇವೋಭವ ಪಿತೃದೇವೋಭವ ಹೇಳೈತಲ್ಲ, ಅಂದರೆ ನಿಮಗೆ ಸರಿಯಾಗಿ ತಿಳಿಯೋಂಗೆ ಹೇಳ್ಬೇಕಾದ್ರೆ, ಆ ಜಗನ್ಮಾತೆ ಪಾರ್ವತಿ ಅವಳು ಎಲ್ಲ ಕಡೆಗಿದ್ದು ಆ ಪ್ರೀತಿ ತೋರ್ಸಕ್ ಆಗೋದಿಲ್ಲ ಅಂಥೇಳಿ ತನ್ನ ಒಂದು ಅಂಶವನ್ನ ತಾಯಿ ಒಳಗೆ ಪ್ರವೇಶ ಮಾಡಿಸ್ತಾಳೆ.
ಪಿತೃ. ಹೌದು.
ಆಕೆಯ ಒಂದು ಅಂಶ. ಅದಕ್ಕೆ ಒಂದು ಕಡೆಗೆ ದೇವಿ ಪುರಾಣದಾಗ ಹೇಳ್ತಾರ, ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ. ಎಲ್ಲ ತಾಯಿ ಒಳಗೆ ತಾಯಿ ಆಗಿರಕ್ಕೆ ಆಕೆ. ಇವ್ರದ್ದು ಇವರೇ ನಮ್ಮನ್ನ ಪ್ರೀತಿ ಮಾಡೋಲ್ರಿ. ಭಾಳ ಜನ ತಪ್ಪು ತಿಳ್ಕೊಂಡು ನಮ್ಮವ್ವ ನನ್ನ ಭಾಳ ಪ್ರೀತಿ ಮಾಡ್ತಾನೆ. ನಮ್ಮ ಅವ್ವನ ಒಳಗಿರುವಂಥ ಆ ಅವ್ವ ಆ ಪ್ರೀತಿನ ಈಕೆ ಮೂಲಕ ತೋರಿಸ್ತಾಳೆ. ಇದು ಒಂದು ಸಾಧನ, ಇದು ಒಂದು ಮೀಡಿಯಾ. ಈ ಮೀಡಿಯಾ ಮೂಲಕ ನಮ್ಮ ಅವ್ವನ ಪ್ರೀತಿ ಅಂದ್ರೆ ಮೂಲ ತಾಯಿ, ಅದಕ್ಕೆ ಅವಳೊಳಗಿರೋದು ಆಕೆ ಅಂಶವಾದ್ದರಿಂದ ನಮ್ಮ ತಾಯಿ ಒಳಗೆ ಸಾಕ್ಷಾತ್ ಜಗನ್ಮಾತೆಯನ್ನು ನೋಡ್ಬೇಕು, ನಮ್ಮ ತಂದೆ ಒಳಗೆ ಸಾಕ್ಷಾತ್ ಪರಮಾತ್ಮನ. ಅದಕ್ಕೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಾಯಿ ಬಂದು ಒಳಗೆ.
ಇದರ ಅರ್ಥ ಎರಡು ನಮೂನೆ ಆಗ್ತತಿ. ಶಿವ ನೀನೇ ನನಗೆ ತಂದೆ, ನೀನೇ ತಾಯಿ, ಅದು ಒಂದು ಅರ್ಥ.
ಹಾಂ,
ತಂದೆ ಆದವನು ನೀನೇ, ತಾಯಿ ಆದವನು ನೀನೇ. ಈ ಅರ್ಥದೊಳಗು ನಾವು ಅದನ್ನ ಮಾಡ್ಬೋದು. ಅದಕ್ಕೆ ಬಾಂಧವ ಶಿವಭಕ್ತ, ಶಿವನ ಭಕ್ತರೇ ನಮ್ಮ ನಿಜವಾದ ಬಾಂಧವರು. ಶಿವನೇ ಅಪ್ಪ, ಪಾರ್ವತಿನೇ ತಾಯಿ ಅನ್ನೋದು ಈ ಭಾವ.
ಸರಿ.